ವೀಕ್ಷಕರಿಗೆ ನಮಸ್ಕಾರ. ವಿಷ್ಣು ಸಹಸ್ರನಾಮದ 6ನೇ ಶ್ಲೋಕ ಮತ್ತು ಅದರ ಅರ್ಥ. ಅಪ್ರಮೇಯೋ ಋಷಿಕೇಶಃ ಪದ್ಮನಾಭೋ ಮರಪ್ರಭುಃ ವಿಶ್ವಕರ್ಮ ಮನುಸ್ತ್ವಷ್ಟ ಸ್ಥವಿಷ್ಠ ಸ್ಥವಿರೋ ಧ್ರುವಃ. ಯಾರನ್ನು ಪ್ರತ್ಯಕ್ಷ, ಅನುಮಾನ, ಉಪಮಾನ ಹಾಗೂ ಶಬ್ದಾದಿಗಳಿಂದ ನಿಶ್ಚಯವಾಗಿ ತಿಳಿಯಲಾಗುವುದಿಲ್ಲವೋ ಅವನೇ ಅಪ್ರಮೇಯ. ಪದ್ಮದಂತಹ ಹೊಕ್ಕಳುಳ್ಳ ಪರಮಾತ್ಮನೇ ಪದ್ಮನಾಭ. ದೇವತೆಗಳಿಗೆ ವಿಷ್ಣು ಒಡೆಯನಾಗಿರುವುದರಿಂದ ಅಮರಪ್ರಭು ಎಂಬ ಹೆಸರು ಅವನಿಗೆ ಬಂದಿದೆ. ವಿಶ್ವವು ವಿಷ್ಣುವಿನ ಕರ್ಮದಿಂದ ಉಂಟಾಗಿದೆ. ಆದ್ದರಿಂದ ಆತನಿಗೆ ವಿಶ್ವಕರ್ಮ ಎಂಬ ಹೆಸರು ಬಂದಿದೆ. ಚಿಂತನಶೀಲನು, ಮನನಶೀಲನು, ವಿಚಾರ ಸ್ವರೂಪಿ, ವಿಚಾರವೇ ಅವತಾರ, ಮನುಷ್ಯರ ಪೂರ್ವಜನ್ಮ ಮನು. ವಿಷ್ಣುವು ಪ್ರಳಯ ಕಾಲದಲ್ಲಿ ಸರ್ವವನ್ನೂ ಸುಡುವುದರಿಂದ ಈತನಿಗೆ ತ್ವಷ್ಟ ಎಂಬ ಹೆಸರು ಬಂದಿದೆ. ಅತಿ ಮಹತ್ತಾದವನು, ಎಲ್ಲರಿಗಿಂತಲೂ ಹಿರಿಯನೂ ಸ್ಥಿರವಾಗಿರುವವನು.